Hi, welcome to Vinu Chandru vlogs. ಇವತ್ತು ಏನು ಮಾಡ್ತಿದ್ದೀನಿ ಗೊತ್ತಾ? ಬದನೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಹೇಗೆ ಅಂದರೆ ಸುಟ್ಟು ಬದನೆಕಾಯಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಇದು ರೊಟ್ಟಿ ಮತ್ತು ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಫಸ್ಟಿಗೆ ಬದನೆಕಾಯಿನೆಲ್ಲ ನೀಟಾಗಿ ತೊಳ್ಕೊಬೇಕು. ಮತ್ತು ನೋಡ್ಕೊಳ್ಳಿ ಕ್ಲೀನಾಗಿ, ಅದರೊಳಗೆಲ್ಲ ಹುಳ ಎಲ್ಲ ಇರುತ್ತಲ್ವ, ಅದಕ್ಕೆ ನೋಡ್ಕೊಳ್ಳಿ. ಇದು ಯಾಕೆ ಗೊತ್ತಾ ಈ ಥರ ಹೋಲ್ ಮಾಡ್ತಾಯಿರೋದು? ಅಲ್ಲಿ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಲ್ವ, ಈ ಬೆಳ್ಳುಳ್ಳಿ ಎಲ್ಲ ಅದ್ರೊಳಗೆ ಹಾಕಿ ಸುಡಬೇಕು. ಈಗ ಬರೀ ಬೆಳ್ಳುಳ್ಳಿನೇ ಹಂಗೆ ಸುಡೋಕ್ಕೆ ಚೆನ್ನಾಗಾಗಲ್ಲ. ಸೊ ಅದಕ್ಕಾಗಿ ಇದ್ರೊಳಗೇ ಬೆಳ್ಳುಳ್ಳಿ ಎಲ್ಲ ತುಂಬಿಬಿಟ್ಟು ಸುಡ್ತೀನಿ ನಾನೀಗ. ನಮ್ಮನೇಲಿ ಒಲೆ ಎಲ್ಲ ಇಲ್ವಲ್ಲ, ಗ್ಯಾಸಲ್ಲೇ ಸುಡೋದಲ್ವ. ಸೊ ಅದಕ್ಕಾಗಿ ನಾನು ಹಾಗೆ ಡೈರೆಕ್ಟಾಗಿ ಗ್ಯಾಸಲ್ಲೇ ಸುಡ್ತೀನಿ. ಈಗ ಅದರೊಳಗೆಲ್ಲ ಬೆಳ್ಳುಳ್ಳಿ ನೋಡಿ ಈ ಥರ ಇಡಬೇಕು. ಈಗ ಅದರೊಳಗೆ ಆ ಥರ ಇಟ್ಟಾಗ ಅದು ನೀಟಾಗಿ ಅದರೊಳಗಿರುತ್ತೆ, ಬೀಳಲ್ಲ. ಕ್ಲೀನಾಗಿ ಮತ್ತು ಸುಟ್ಟಿ ಒಳಗೆ ಚೆನ್ನಾಗಿ ಇದಾಗಿ ಬೆಂದಿರುತ್ತೆ. ಸೊ ಅದಕ್ಕಾಗಿ ನಾನು ಈ ಥರ ಎಲ್ಲ ಮಾಡ್ತಾಯಿದ್ದೀನಿ. ಮತ್ತು ಇದು ಬದನೆಕಾಯಿ ಎಲ್ಲ ತೊಳ್ಕೊಂಡಾದಮೇಲೆ ಅದಕ್ಕೆ ನಾನು ಸ್ವಲ್ಪ ಆಯಿಲನ್ನು ಹಚ್ಕೊಂಡಿದ್ದೀನಿ. ಅಂದರೆ ಬೇಗ ಸುಡುತ್ತೆ, ತುಂಬಾ ಚೆನ್ನಾಗಿ ಬೇಯುತ್ತೆ ಅಂದ್ಬಿಟ್ಟು ಮೇಲೆಲ್ಲ ಅದಕ್ಕೆ ಬದನೆಕಾಯಿಗೆ ಆಯಿಲೆಲ್ಲ ಹಚ್ಕೊಂಡು ಸುಟ್ಟಿದ್ದೀನಿ. ಈಗ ಎಲ್ಲ ಬದನೆಕಾಯಿಗಳಿಗೂ ಇದೇ ಥರನೇ ತೊಳ್ಕೊಂಡು ಹೋಲ್ ಮಾಡಿ ಅದರೊಳಗೆ ಉಳ್ಕ ಇದೆಯಾ ನೋಡಿಬಿಟ್ಟು ಬೆಳ್ಳುಳ್ಳಿ ಎಲ್ಲ ತುರುಕ್ತಿದ್ದೀನಿ. ಹಿಂಗೆ ಅದ್ರೊಳಗೆಲ್ಲ ಹಾಕಬೇಕು ಬೆಳ್ಳುಳ್ಳಿನ. ಎಲ್ಲ ಬೆಳ್ಳುಳ್ಳಿ ಹಾಕ್ಬಿಟ್ಟು ಮತ್ತು ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಉಪ್ಪು, ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇಷ್ಟೇ. ಇದಕ್ಕೆ ಜಾಸ್ತಿ ಐಟಮ್ಸ್ ಎಲ್ಲ ಏನೂ ಇಲ್ಲ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಐದು ನಿಮಿಷದಲ್ಲೇ ಮಾಡ್ಕೋಬೋದು, ಬೇಗನೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇದು ನಮ್ಮಮ್ಮ ಮಾಡ್ತಾಯಿದ್ರು ಬದನೆಕಾಯಿ ಚಟ್ನಿನ. ಕೆಲವರು ಇದನ್ನು ಸುಟ್ಟಿ ಮಾಡ್ತಾರೆ, ಕೆಲವರು ಬೇಯಿಸ್ಬಿಟ್ಟು ಮಾಡ್ತಾರೆ. ಇಲ್ಲಿ ನಾನು ಸುಟ್ಟಿ ಮಾಡ್ತಿರೋದು. ಆದರೂ ಇದು ಒಲೇಲಿ ಸುಟ್ಟಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ನಾನಿಲ್ಲಿ ಗ್ಯಾಸಲ್ಲೇ ಸುಟ್ಕೊಂಡಿದ್ದೀನಿ ನೋಡಿ. ಈ ಥರ ಎಲ್ಲ ಮೇಲೆಲ್ಲ ಎಣ್ಣೆ ಸವರ್ಕೊಂಡು ಸುಟ್ಟು ಬೇಗನೆ ಚೆನ್ನಾಗಿ ಬೆಂದು ನೀಟಾಗಿ ಸುಡುತ್ತೆ. ಅದಕ್ಕಾಗಿ ಎಣ್ಣೆನ ಮೇಲೆ ಹಂಗೆ ಹಚ್ಕೋತಾ ಇದ್ದೀನಿ ಅದಕ್ಕೆ. ನನ್ನ ಚಾನಲ್ನ ಎಲ್ಲರೂ ಪೂರ್ತಿ ವೀಡಿಯೋನ ನೋಡಿ ಸಬ್ಸ್ಕ್ರೈಬ್ ಆಗಿ. ಏನಾದ್ರು ತಪ್ಪಿದರೆ, ನಾನು ಇದೇ ಫಸ್ಟ್ ಅಲ್ವಾ ಮಾಡ್ತಾಯಿರೋದು, ಸೊ ಏನಾದ್ರು ತಪ್ಪಿದರೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಏನಾದ್ರು ಈ ಥರ ಮಾಡಬೇಕು ಅಂತ ಹೇಳಿದ್ರೆ ನಾನು ಡೈಲಿ ವ್ಲಾಗ್ಸ್ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ರೆಸ್ಪಾನ್ಸ್ ಹೇಗೆ ಇರುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ ನನಗೆ. ಸೊ ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀನಿ ಅಂತ ಅಂದರೆ ನಾನು ನೋಡಿ, ನಾನೀಗ ಗ್ಯಾಸ್ ಮೇಲೇ ಸುಟ್ಕೋತಾ ಇದ್ದೀನಿ. ಗ್ಯಾಸೆಲ್ಲ ಸ್ವಲ್ಪ ಸುಡುವಾಗ ಒಂಚೂರು ಗಲೀಜಾಗುತ್ತೆ, ಬಟ್ ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ನಾನು ಕೂಡ ಈಗ ಗ್ಯಾಸ್ ಮೇಲೆ ಅದು ಗ್ರಿಲ್ ಬರುತ್ತಲ್ಲ, ಅದನ್ನು ಗ್ಯಾಸ್ ಮೇಲೆ ಗ್ರಿಲ್ ಇಟ್ಬಿಟ್ಟು ಕೂಡ ಸುಡ್ಬೋದು. ಬಟ್ ನಾನಿಲ್ಲಿ ಡೈರೆಕ್ಟಾಗಿ ಹಾಗೇ ನಾನು ಸುಡ್ತಾ ಇದ್ದೀನಿ. ಗ್ರಿಲ್ ಏನಿಲ್ಲ ನಮ್ಮ ಮನೇಲಿ, ಬಟ್ ನಾನು ಹಾಗೇ ಡೈರೆಕ್ಟಾಗಿ ಇಟ್ಟು ಬದನೆಕಾಯಿನ ಚೆನ್ನಾಗಿ ಸುಟ್ಕೊಂಡು ಅದು ಫುಲ್ಲು ಕಪ್ಪಗಾಗಬೇಕು. ಅಲ್ಲಿವರೆಗೂ ಕೂಡ ಚೆನ್ನಾಗಿ ಸುಟ್ಕೋತಾನೇ ಇರಬೇಕು. ಚೆನ್ನಾಗಿ ಬೇಯುತ್ತೆ. ಒಂದು ಇಕ್ಳ ತೊಗೊಂಡು ಅದನ್ನು ಇಟ್ಕೊಂಡು ಚೆನ್ನಾಗಿ ಬೇಯಿಸಿ ಸುಟ್ಕೋಬೋದು. ನೋಡಿ, ಮೆಣಸಿನ್ಕಾಯಿ ಎಲ್ಲನೂ ಕೂಡ ನೋಡಿ ಮೆಣಸಿನ್ಕಾಯಿ ಎಲ್ಲನೂ ನೀಟಾಗಿ ಆ ಥರ ಚೆನ್ನಾಗಿ ಸುಟ್ಕೋಬೇಕು ಮೆಣಸಿನ್ಕಾಯಿನೂ. ಈಗ ಬದನೆಕಾಯಿ ಚೆನ್ನಾಗಿ ಸುಟ್ಟು ತಕ್ಕೊಂಡ್ಮೇಲೆ ಅದ್ರ ಮೇಲೆ ಸ್ವಲ್ಪ ಕಪ್ಪು ಕಪ್ಪು ಆಗಿರುತ್ತಲ್ವ, ಅದನ್ನೆಲ್ಲನೂ ಸ್ವಲ್ಪ ತಲ್ ಮೇಲೆ ಮೇಲಿಂದೆಲ್ಲ ತಕ್ಕೊಂಡು ನೀಟಾಗಿ ಅದನ್ನು ಸ್ವಲ್ಪ ತುಂಬ ಬಿಸಿ ಇರುತ್ತೆ, ಆರಿದ್ಮೇಲೆ ಒಂಚೂರು ತೊಗೊಳ್ಳಿ. ನೋಡಿ, ಬೆಳ್ಳುಳ್ಳಿ ಎಲ್ಲ ಅದರೊಳಗೆ ಇಟ್ಟು ಬೇಯಿಸಿದ್ನಲ್ಲ, ಅದನ್ನೆಲ್ಲ ತೆಗ್ದೆ. ಈಗ ಈಗ ಇದನ್ನೆಲ್ಲನೂ ಸಹ ಈಗ ಸಿಪ್ಪೆ ಎಲ್ಲ ಬಿಡಿಸಿ ಎಲ್ಲ ಆದಮೇಲೆ ಈಗ ನಾವು ಹಸಿಮೆಣ್ಸಿನ್ಕಾಯಿ ಕೂಡ ಸುಟ್ಕೊಂಡಿದ್ವಿ, ಬೆಳ್ಳುಳ್ಳಿನೂ ಸುಟ್ಕೊಂಡಿದ್ವಿ. ನಂತರ ಅದು ಬದನೆಕಾಯಿ ಮತ್ತು ಟೊಮೊಟೊ ಇಷ್ಟನ್ನು ಸುಟ್ಕೊಂಡು ಅದನ್ನೆಲ್ಲನೂ ಹಾಕ್ಕೋಬೇಕು. ನೋಡಿ, ಇದನ್ನು ಸುಟ್ಟು ಈಗ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಈಗ ನಾನು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಕ್ಲೀನಾಗಿ ಒಳಗೆ ಉಳ್ಕ ಇದೆಯಾ ಅಂತ ನೋಡಿ ಫಸ್ಟು ಅದನ್ನು ನೋಡಿ. ಬದನೆಕಾಯಿ ಒಳಗೆ ಉಳ್ಕ ಇರುತ್ತೆ, ಗೊತ್ತೇ ಆಗಲ್ಲ. ಸೊ ನೋಡಿ ನೋಡಿ ನಾನೀಗ ಇಲ್ಲಿ ಟೊಮೊಟೊನ ಸುಟ್ಕೋತಾ ಇದ್ದೀನಿ. ನಿಮಗೆ ಈಗ ಮೂರು ಬದನೆಕಾಯಿ ತೊಗೊಂಡ್ರೆ ಮೂರು ಸಣ್ಣ ಸಣ್ಣ ಟೊಮೊಟೊ ತೊಗೊಳ್ಳಿ. ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅದನ್ನು ನೋಡಿ, ನೀವು ಖಾರ ತುಂಬ ಬೇಕು ಅಂದರೆ ಖಾರದ್ದು ಇದನ್ನು ನೋಡಿ ನೀವು ತಗೊಳ್ಳಿ. ಈಗ ನಾನು ಟೊಮೊಟೊ ಎಲ್ಲ ಸುಟ್ಟಿದ್ನಲ್ಲ, ಈಗ ಬದನೆಕಾಯಿ ಇದನ್ನು ಕಲ್ಲಲ್ಲಿ ಕುಟ್ಟಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಬಾಣಲಿ ಒಳಗೆ ಹಾಕ್ಕೊಂಡು ಬದನೆಕಾಯಿ ಸುಟ್ಟಿರ್ತೀವಲ್ಲ, ಆ ಟೊಮೊಟೊ ಅದನ್ನೆಲ್ಲ ಕಲ್ಲಲ್ಲಿ ಕುಟ್ಟಬೇಕು. ಸೊ ನಾನಿಲ್ಲಿ ಕುಟ್ಟೋಕ್ಕೆ ಟೈಮ್ ಆಗಲಿಲ್ಲ. ಮಿಕ್ಸಿಲಿ ಒಂಚೂರು ಹಿಂಗೆ ಅನ್ ಒಂಚೂರು ಸ್ವಲ್ಪನೇ ಮಿಕ್ಸಿ ಹಿಂಗೆ ಆನ್ ಮಾಡಿ ಹಿಂಗೆ ಆಫ್ ಮಾಡಿದೆ. ಸೊ ಈಗ ಅದೆಲ್ಲ ರೆಡಿ ಆಯಿತು. ಅದಕ್ಕೆ ಈಗ ಕೊತ್ತಂಬರಿ ಸೊಪ್ಪು ಮತ್ತು ಸಣ್ಣಕ್ಕೆ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೊಸರು ಸಹ ಹಾಕ್ಕೊಂಡು ತಿನ್ಬೋದು, ಇಲ್ಲ ತುಪ್ಪ ಹಾಕ್ಕೊಂಡು ತಿನ್ಬೋದು ರೊಟ್ಟಿ ಚಪಾತಿಗೆ. ಖಾರ ಖಾರವಾಗಿದ್ದರೆ ತುಂಬಾ ಟೇಸ್ಟ್ ಇರುತ್ತೆ. ನೋಡಿ, ಲೈಕ್, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಪ್ಲೀಸ್.